ಇದು ಅನೇಕ ಪ್ರದರ್ಶನಗಳನ್ನು ಕಂಡಿದೆ. ವಿಶೇಷವಾಗಿ ರಾಜ್ಯ ಮಟ್ಟಕ್ಕೆ ಪ್ರತಿಭಾ ಪುರಸ್ಕಾರದಲ್ಲಿ ಆಯ್ಕೆಯಾಗಿದೆ. ಮೊನ್ನೆ ನಡೆದಂಥ ಜಿಲ್ಲಾ ಮಟ್ಟದ ಪ್ರತಿಭಾ ಪುರಸ್ಕಾರದಲ್ಲಿದ್ದು ಪ್ರಥಮ ಸ್ಥಾನ ತಗೊಂಡಿರ್ತಕ್ಕಂಥದ್ದು ಹೆಗ್ಗಳಿಕೆ. ಆ ಕಾರಣಕ್ಕಾಗಿ ನಾಯಕರವ್ರನ್ನ ನಾವು ಅಭಿನಂದಿಸ್ತಾ ಇದ್ದೀವಿ. ಹಾಗೇನೆ ಮೊನ್ನೆ ನಡೆದಂಥ ನಗರಗೆರೆ ಕಾರ್ಯಕ್ರಮದಲ್ಲೂ ಕೂಡ ಈ ನಾಟಕ ಬಹಳ ಅದ್ಭುತವಾದಂಥ ಹೆಸರನ್ನ ತಗೊಂಡಿದೆ. ಬಹಳ ಅದ್ಭುತವಾದಂಥ ನಾಟಕ. ದಯವಿಟ್ಟು ತಾವೆಲ್ಲ ಕೂಡ ಈಗ ನೋಡ್ತೀರಿ ಭರತ ಬಾಹುಬಲಿ ಕಾಳಗ. ಎಲ್ಲರಿಗೂ ಕೂಡ ನಮಸ್ಕಾರ. ಮನವಿ, ನಮ್ಮ ಈ ಮಗುವಿನ ಅಳಲು ಅಮ್ಮನಿಗೆ ಗೊತ್ತು. ನಮ್ಮ ಶ್ರೀನಿವಾಸರದೊಂದು ಅಳಲಿತ್ತು ಏನಂದ್ರೆ, ಇಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು ತ್ರೀ ಫೇಸ್ ಕರೆಂಟು. ಇಲ್ಲಿನ ನಾಟಕಕ್ಕಾಗಲಿ, ಇಲ್ಲಿನ ಲೈಟಿಂಗ್ ಆಗಲಿ, ಇಲ್ಲಿನ ಕಾರ್ಯಕ್ರಮಗಳಿಗೆ ಆದರೆ ಸಿಗ್ತಾ ಇರ್ತಕ್ಕಂಥದ್ದು ಒಂದು ಫೇಸ್ ಕರೆಂಟು. ಹಾಗಾಗಿ ಸಿಂಗಲ್ ಫೇಸನ್ನು ಬಿಟ್ಟು ತ್ರೀ ಫೇಸ್ ಕರೆಂಟ್ಗೆ ಈಗ ಅತಿಥಿಯಾಗಿ ಬಂದಿರತಕ್ಕಂಥವ್ರು ಅದನ್ನ ರೆಕಮೆಂಡ್ ಮಾಡಬೇಕಂತ ನಾವು ಅವರಲ್ಲೇ ಅನಂತ ಅನಂತವಾಗಿ ಮನವಿ ಮಾಡ್ತಾ ಇದ್ದೇವೆ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಈಗ ನಾಟಕ ಭರತ ಬಾಹುಬಲಿ ಕಾಳಗ.
ಈಗ ನಾಟಕ ಭರತ ಬಾಹುಬಲಿ ಕಾಳಗ. ತಂಡ ಎಸ್ ಎಸ್ ಸಿ ಎ ಪ್ರೌಢಶಾಲೆ, ಗೌರಿಬಿದನೂರು ತಾಲೂಕು. ನಿರ್ದೇಶನ ಕೆವಿ ನಾಯಕ್ ಅಮಾಸ ಹಾಗೂ ಸಂಗೀತ ಜಿ ಸಂಜೀವರಾಯಪ್ಪ ಶಿಕ್ಷಕರು.
ಆದಿ ಅನಾದಿ ಅನಂತ್ಯ ಅಗಣಿತ ಅಸಂಖ್ಯ ಅಪರಿಮಿತ ನಾನು. ಕೋಟ್ಯಾನುಕೋಟಿ ವರ್ಷಗಳ ಹಿಂದೆ ಸೂಕ್ಷ್ಮಾತಿ ಸೂಕ್ಷ್ಮ ಕಣಗಳ ಪರಸ್ಪರ ಡಿಕ್ಕಿಯಿಂದುಂಟಾದ ಮಹಾಸ್ಫೋಟದಿಂದ ಈ ಭೂಮಿ ಸೃಷ್ಟಿಯಾಯಿತು. ಅಂದಿನಿಂದ ಇಂದಿನವರೆಗೂ ಅದೆಷ್ಟೋ ಬದಲಾವಣೆಗಳು ಕಂಡು ಈ ಸ್ಥಿತಿಯನ್ನು ತಲುಪಿತು. ಮಾನವ ಜೀವಿ ಉಗಮದ ನಂತರ ಈ ಭೂಮಿ ತಾಯಿಯ ಪರಿಸ್ಥಿತಿಯೇ ಬದಲಾಯಿತು. ದುರಾಶಾಪಾಶ ಪೀಡಿತನಾದ ಈ ಆಧುನಿಕ ಮಾನವ ಪ್ರತಿನಿತ್ಯ ಆಕ್ರಮಣಕಾರಿಯಾಗುತ್ತಾ ತನ್ನವರ ಮೇಲೂ ನೆಲದವ್ವನ ಮೇಲೂ ದಬ್ಬಾಳಿಕೆ ನಡೆಸುತ್ತಿದ್ದಾನೆ. ಯುದ್ಧವೆಂಬ ತೀವ್ರ ವಿನಾಶಕಾರಿ ಉನ್ಮಾದದಿಂದ ಜಗದ ಸಕಲ ಜೀವರಾಶಿಗಳಿಗೂ ಗಂಡಾಂತರವನ್ನು ತಂದಿಟ್ಟಿದ್ದಾನೆ. ಏನದು ಸದ್ದು? ಯಾರದು? ಅದೆಷ್ಟು ಭಯಾನಕ!
ರಕ್ತ ಬೇಕು ನನಗೆ, ರಕ್ತ. ಅವರ ದಿವರದೆಂಬ ಭೇದವಿಲ್ಲ. ಆ ಜೀವ ಈ ಜೀವವೆಂಬ ತಾರತಮ್ಯವಿಲ್ಲ. ಪ್ರಾಣಿ ಪಕ್ಷಿ ಮರಗಿಡಗಳೆಂಬ ಭಿನ್ನತೆ ಇಲ್ಲ. ನನಗೆ ಬೇಕಾಗಿರುವುದು ನೆತ್ತರು, ರಕ್ತ. ಬಲಿ, ಜೀವ ಬಲಿ, ಜೀವರಾಶಿ ಬಲಿ, ಬಲಿ.
ಯಾರು ನೀನು? ಯಾರು ನೀನು?
ನನ್ನನ್ನೇ ಯಾರೆಂದು ಕೇಳುತ್ತಿರುವ ನೀನ್ಯಾರು?
ನಾನು ಕಾಲ.
ಕಾಲ? ಯಾವ ಕಾಲ? ಭೂತಕಾಲವೋ, ವರ್ತಮಾನ ಕಾಲವೋ, ಭವಿಷ್ಯತ್ ಕಾಲವೋ, ಅಥವಾ ರಾಹುಕಾಲವೋ, ಗುಳಿಕ ಕಾಲವೋ, ಯಮಘಂಟ ಕಾಲವೋ?
ಭೂತ ಭವಿಷ್ಯತ್ ವರ್ತಮಾನಗಳಿಗೆ ಅತೀತ ನಾನು. ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲಗಳೆಂಬ ಕಲ್ಪಿತ ಸುಳ್ಳಲ್ಲ ನಾನು. ಕಾಲಾಕಾಲ ಸಕಾಲಾತೀತ ನಾನು. ಅಷ್ಟಕ್ಕೂ ನೀನು ಯಾರು?
ಕಾಲವೆಂದು ಹೇಳುತ್ತಿರುವೆ, ನಾನ್ಯಾರೆಂದು ನಿನಗೆ ತಿಳಿಯದೆ?
ಒಳಿತೆಂಬುದರ ಹೊರತು ಬೇರೆ ಒಳಗುತ್ತಿರದು ನನಗೆ, ಕೇಡುಗಳ ನೆನಪಿರದು ನನಗೆ.
<laughs> ಹಾಗಾದರೆ ನಾನ್ಯಾರೆಂದು ನಿನಗೆ ತಿಳಿಯದು ಬಿಡು.
ಅದಕ್ಕೆ ಕೇಳುತ್ತಿರುವೆ, ನೀನು ಯಾರು? ನಿನ್ನೆ ಕರಾಳ ರೂಪವೇನು?
ನಾನು ನಾನೇ ನಾನೇ ರಣಪಿಶಾಚಿ, ನಾನೇ ರಕ್ತ ಪಿಶಾಚಿ, ಮಾರಿ ಹಮ್ಮಾರಿ ರಣಮಾರಿ, ನಾನೇ ಯುದ್ಧದಾಹಿ ಉನ್ಮಾದಿ, ನಾನೇ ನಾನೇ ನಾನೇ.
ನೀನಾ? ಅಯ್ಯೋ, ನೀನೇಕೆ ಮತ್ತೆ ಬಂದೆ?
<laughs> ಎಲ್ಲಿಗಾದರೂ ಹೋದರೆ ತಾನೆ ಮತ್ತೆ ಇಲ್ಲಿಗೆ ಬರಲು. ನಿನ್ನಂತೆ ನಾನು ಕೂಡ ನಿತ್ಯ ನಿರಂತರ ಸದಾ ಇಲ್ಲೇ ನೆಲೆಸಿರುತ್ತೇನೆ. ಎಲ್ಲರ ಮನದೊಳಗೂ ಅಡಗಿ ಕುಳಿತಿರುತ್ತೇನೆ.
ಅಯ್ಯೋ ಜೀವಕಂಟಕವೇ, ಇನ್ನು ಅದೆಷ್ಟು ಜೀವಿಗಳಿಗೆ ಬಲಿಬೇಕು ನಿನಗೆ? ಶಾಂತಿ ನೆಲೆಗೊಳ್ಳುವಷ್ಟರಲ್ಲಿ ದುತ್ತನೆ ಪ್ರತ್ಯಕ್ಷನಾಗಿ ಅಶಾಂತಿಯನ್ನುಂಟು ಮಾಡುತ್ತಿರುವೆ.
ಶಾಂತಿ ಶಾಂತಿ ಎಂಬುದು ನನಗಾಗದು. ಪ್ರಶಾಂತವೆಂದರೆ ನನ್ನ ಮನ ತಲ್ಲಣಿಸುವುದು. ಸದಾ ಯುದ್ಧಗಳ ಸದ್ದು ಕೇಳಿಸುತ್ತಿರಬೇಕು. ಸಾವು ನೋವುಗಳ ಆಕ್ರಂದನ ನನ್ನ ಕಿವಿಗೆ ಇಂಪು, ನೆತ್ತರು ವಾಸನೆ, ನನಗೆ ಪರಮಾನಂದ.
ಛೀ ಛೀ, ವಿಕೃತ ಮನದ ಹೀನ ಗುಣವೇ, ತೊಲಗಿಲ್ಲಿಂದ, ದೂರ ಸರಿ ನನ್ನ ಕಣ್ಣಿಂದ.
ನಿನ್ನ ಕಣ್ಣಿಂದ ದೂರ ಹೋದರೂ ಈ ಜಗದಿಂದ ದೂರ ಹೋಗುವುದಿಲ್ಲ, ಈ ಮನುಷ್ಯರ ಮನದಿಂದ ದೂರ ಹೋಗುವುದಿಲ್ಲ. ಜಾತಿಯ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ಭಾಷೆಯ ಹೆಸರಲ್ಲಿ, ದೇಶದ ಗಡಿಗಳ ಹೆಸರಲ್ಲಿ, ರಾಷ್ಟ್ರೀಯತೆ ದೇಶಭಕ್ತಿಯ ಹೆಸರಲ್ಲಿ, ಸರ್ವಾಧಿಕಾರ ದುರಾಸೆ ಹೆಸರಲ್ಲಿ ಸದಾ ಕಲಹಗಳನ್ನುಂಟು ಮಾಡಿ ಯುದ್ಧೋನ್ಮಾದವನ್ನು ಸೃಷ್ಟಿಸಿ ಮೆರೆಯುತ್ತಿರುತ್ತೇನೆ, ತಾಂಡವಾಡುತ್ತಿರುತ್ತೇನೆ, ರಣದುಂದುಬಿಯನ್ನು ಮೊಳಗಿಸುತ್ತಿರುತ್ತೇನೆ.
ಅಯ್ಯೋ ವಿಪರೀತವೇ, ನಿನ್ನೊಳಗಿನ ಈ ಕೊಳಕು ಗುಣಕ್ಕೆ ಕೊನೆಯೊಂದು.
ಕೊನೆ ಕೊನೆ ಸಾಧ್ಯವಿಲ್ಲ, ಎಂದೆಂದಿಗೂ ಸಾಧ್ಯವಿಲ್ಲ. ನಿನ್ನಂತೆ ನಾನು ಕೂಡ ಅನಂತ್ಯ. ಏ ನೀನು ನೀನೇ ನನ್ನೆದುರಿರುವ ನಿನಗೆ ನಾನು ಕಾಣುತ್ತಿಲ್ಲವೇ? ನಿನ್ನ ಜಾತಿಯೇ ಶ್ರೇಷ್ಠ, ನಿನ್ನ ಧರ್ಮವೇ ಶ್ರೇಷ್ಠ, ನಿನ್ನ ಭಾಷೆಯೇ ಶ್ರೇಷ್ಠ.
ಕನಿಷ್ಠ. ಹಾಗೂ ಗಲಭೆ ಎಬ್ಬಿಸು, ನಿನ್ನ ಅಧಿಕಾರ ಸ್ಥಾಪಿಸು, ನಿನ್ನ ಧರ್ಮ, ನಿನ್ನ ಜಾತಿಯ ಅಪರಾಧಗಳನ್ನೇ ಆಗಲಿ ಅಪರಾಧಿಗಳನ್ನೇ ಆಗಲಿ ಸಮರ್ಪಿಸಿಕೋ, ರಕ್ಷಿಸಿಕೋ, ಕಾಪಾಡಿಕೋ, ಬೇರೆಯವರನ್ನು ಆಪಾದಿಸು. ಓಯ್, ನೀನೇನು ಮಾಡುವೆ? ನೀನು ಅಷ್ಟೇ ನಿನ್ನ ಶ್ರೇಷ್ಠತೆಯನ್ನು ಉಳಿಸಿಕೋ ಹಾಗೂ ಗಲಭೆ ಎಬ್ಬಿಸು, ನೆತ್ತರನ್ನು ಹರಿಸು, ಹಾಕು <laughs> ರಕ್ತ ರಕ್ತ.
ಅಯ್ಯೋ ಯುದ್ಧೋನ್ಮಾದವೇ, ನಿನ್ನಿಂದ ಈ ಜಗತ್ತು ವಿನಾಶದ ಅಂಚಿಗೆ ತಲುಪಿದೆ. ಇದರ ಅಂತ್ಯ ನಾನರಿಯದಾಗಿದೆ.
ಇಲ್ಲಿ ನೆರೆದಿರುವ ಸಕಲರಿಗೂ ಶರಣು.
ಶರಣಯ್ಯ ಶರಣು.
ಮಹಾಜನಗಳೇ, ನಮ್ಮ ದೇಶದಲ್ಲಿ ಅಹಿಂಸೆಯೇ ಪರಮಧರ್ಮ ಎಂದು ಸಾರಿದ್ದು ಜೈನ ಧರ್ಮ.
ಅಂತಹ ಮಹೋನ್ನತ ಧ್ಯೇಯವನ್ನೊಳಗೊಂಡ ಜೈನ ಧರ್ಮದ ಮೂಲ ಪುರುಷರೇ ಋಷಭನಾಥರು. ಅವರೇ ಜೈನ ಧರ್ಮದ ಮೊದಲ ತೀರ್ಥಂಕರರು. ಅವರನ್ನು ಆದಿನಾಥ ಅಥವಾ ಪುರದೇವ ಎಂದೂ ಕರೆಯುತ್ತಾರೆ.
ಋಷಭನಾಥರಿಗೆ ಇಬ್ಬರು ಹೆಂಡತಿಯರು, ಸುನಂದ ಮತ್ತು ಸುಮಂಗಳ.
ಇಬ್ಬರು ಹೆಂಡತಿಯರಿಂದ ಋಷಭನಾಥರಿಗೆ ನೂರು ಜನ ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು ಜನಿಸಿದರು.
ಅವರೆಲ್ಲರಲ್ಲಿ ಹಿರಿಯನೇ ಭರತ. ಈ ಭರತನೇ ನಮ್ಮ ದೇಶವನ್ನಾಳಿದ ಮೊದಲ ಚಕ್ರವರ್ತಿಯಾದ್ದರಿಂದ ನಮ್ಮ ದೇಶಕ್ಕೆ ಭರತಖಂಡ, ಭರತವರ್ಷ, ಭಾರತ ಎಂದು ಹೆಸರು ಬಂತೆಂದು ಹೇಳುತ್ತಾರೆ.
ಹಿರಿಯ ಮಗ ಭರತನಾದರೆ ಕಿರಿಯ ಮಗ ಬಾಹುಬಲಿ. ಆದಿನಾಥರು ಭರತನಿಗೆ ಪಟ್ಟ ಕಟ್ಟಿ ಬಾಹುಬಲಿಗೆ ಬೋಧನಪುರವನ್ನು ಒಪ್ಪಿಸಿ ತಪಸ್ಸನ್ನಾಚರಿಸಲು ಕಾಡಿಗೆ ತೆರಳುತ್ತಾರೆ.
ನಮ್ಮ ದೇಶದ ಇತಿಹಾಸದಲ್ಲಿ ಸದಾ ಕಾಲಕ್ಕೂ ಸಕಲರಿಗೂ ಸತ್ಯದ ಅರಿವನ್ನುಂಟು ಮಾಡುವ ಐತಿಹಾಸಿಕ ಘಟನೆ ಭರತನ ಆಳ್ವಿಕೆಯ ಕಾಲಘಟ್ಟದಲ್ಲಿ ನಡೆಯಿತು.
ಆ ಘಟನೆಯ ಪರಿಣಾಮವಾಗಿ ಭರತನೆಂಬ ಮಹಾಚಕ್ರವರ್ತಿಯು ದೊರೆತರೆ ಬಾಹುಬಲಿ ಎಂಬ ಮಹೋನ್ನತ ಗುಣಗಳ ಮಹನೀಯನ ಉದಯವಾಯಿತು.
ಇಂದು ಇಡೀ ಜಗತ್ತಿನಾದ್ಯಂತ ಜಾತಿ, ಧರ್ಮ, ದ್ವೇಷ, ಅಸೂಯೆ, ಆಕ್ರಮಣಗಳೆಂಬ ಯುದ್ಧೋನ್ಮಾದದಲ್ಲಿರುವಾಗ ನಮ್ಮ ದೇಶದ ಇತಿಹಾಸದ ಪುಟಗಳಲ್ಲಿನ ಭರತ ಬಾಹುಬಲಿ ಕಾಳಗ ನಮ್ಮನ್ನೆಲ್ಲ.
ಎಚ್ಚರಿಸುವಂತದ್ದು. ಬನ್ನಿ ಮಹಾಜನರೇ, ಅಂದೇನಾಯಿತೆಂದು ತಿಳಿಯೋಣ.
ರಾಜಾದಿರಾಜ, ಭೂಮಂಡಲ ತೇಜ, ಷಟ್ಖಂಡ ಭೂಮಂಡಲ ವಿಜೇತ, ವೃಷಭನಾಥ ಪ್ರಥಮ ಪುತ್ರ, ಅಯೋಧ್ಯ ಧರಣಿ ಪಾಲ ಶ್ರೀ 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 ಭರತ ಮಹಾರಾಜರು ಆಗಮಿಸುತ್ತಿದ್ದಾರೆ.
ದೂರ ಸರಿದು ನಿಲ್ಲು.
ಮಂತ್ರಿ ಮಾತ್ರವೇ, ನಮ್ಮ ಸಾಮ್ರಾಜ್ಯದಲ್ಲಿ ಪ್ರಜೆಗಳೆಲ್ಲರೂ ಕುಶಲದಿಂದಿರುವರೇ? ಅವರ ಸ್ಥಿತಿಗತಿಗಳೇನು?
ಮಹಾಪ್ರಭು, ಅಹಿಂಸೆಯೇ ಜಗದ ಮೂಲ ಧರ್ಮವೆಂದು ಸಾರಿದ ಜೈನ ಧರ್ಮದ ಸ್ಥಾಪಕರಾದ ವೃಷಭನಾಥ ಪ್ರಥಮ ಪುತ್ರರಾದ ತಮ್ಮ ಆಳ್ವಿಕೆಯಲ್ಲಿ ಸಮಾಜದ ಸಮಸ್ತವೂ ಶಾಂತಿಯಿಂದ ತುಂಬಿದೆ. ಪ್ರಜೆಗಳೆಲ್ಲರೂ ಸೋಕದಿಂದಿದ್ದಾರೆ.
ತಂದೆಯವರು ಸಾರಿದ ಅಹಿಂಸೆಯ ಸೂತ್ರವನ್ನು ಜಗದೆಲ್ಲರೂ ಅನುಸರಿಸಿದರೆ ಇಡೀ ಮಾನವ ಕುಲ ಅದೆಷ್ಟು ಆನಂದದಿಂದ, ಸಂತೋಷದಿಂದ, ನೆಮ್ಮದಿಯಿಂದ ಅಲ್ಲವೇ ಮಂತ್ರಿಗಳೇ? ಅದಕ್ಕಾಗಿ ನಾವೇನಾದರೂ ಮಾಡಬೇಕು.
ಹೇ ರಾಜನ್, ತಾವು ಮನಸ್ಸು ಮಾಡಿದರೆ ಅದೆಷ್ಟರ ಕೆಲಸ? ನಿಮಗೆ ಅಸಾಧ್ಯವಾದದ್ದು ಯಾವುದಿದೆ?
ಹೇಳಿದಷ್ಟು ಸುಲಭವಲ್ಲ ರಾಜಗುರುಗಳೇ ಕಾರ್ಯರೂಪಕ್ಕೆ ತರುವುದು. ಮೌಢ್ಯದಿಂದ, ಅಜ್ಞಾನದಿಂದ, ಕಂದಾಚಾರದಿಂದ ಜಡವಾಗಿದ್ದ ಸಮಾಜದಲ್ಲಿ ನಮ್ಮ ತಂದೆಯವರು ಜ್ಞಾನದ ನವ ಚೈತನ್ಯವನ್ನು ತರಲು ಪ್ರಯತ್ನಿಸಿದಾಗ ಅವರಿಗೆ ಸನಾತನಗಳಿಂದ ಎದುರಾದ ವಿರೋಧ ಮತ್ತು ಕಂಟಕಗಳು ಎಷ್ಟೇ ಎಂಬುದು ಬಲ್ಲೆ. ಇವುಗಳು ಈಗ ಇನ್ನೂ ಪ್ರಬಲವಾಗಿವೆ. ಅವುಗಳನ್ನು ನಿವಾರಿಸಿಕೊಂಡು ಮುನ್ನಡೆಯಬೇಕಿದೆ.
ಹೌದು ಮಹಾರಾಜ, ಒಳಿತಿಗೆ ಹೆಜ್ಜೆ ಹೆಜ್ಜೆಗೂ ಅಡ್ಡಿ ಆತಂಕಗಳೇ ಎದುರಾಗುತ್ತಿದ್ದವೆ. ರಾಜಗುರುಗಳೇ, ಇಷ್ಟಕ್ಕೂ ತಾವು ಹೇಳಲು ಹೊರಟದ್ದಾದರೂ ಏನು?
ಮತ್ತೆ ಇಲ್ಲ ಮಂತ್ರಿಗಳೇ, ಭರತ ಮಹಾರಾಜರು ಮಹಾಪರಾಕ್ರಮಶಾಲಿಗಳು. ತಮ್ಮ ಧರ್ಮದ ಪ್ರಚಾರಕ್ಕಾಗಿ ಮತ್ತು ಎಲ್ಲರನ್ನೂ ಒಂದೇ ದಾರಿಯಲ್ಲಿ ನಡೆಸಲಕ್ಕಾಗಿ ಉಳಿದೆಲ್ಲ ರಾಜರಿಗೂ ಆದೇಶ ಕಳುಹಿಸುವುದು. ಅದರಲ್ಲಿ ಯಾರು ಒಪ್ಪುವುದಿಲ್ಲವೋ ಅವರ ಮೇಲೆ ಸಮರ ಸಾರಿ ಅವರನ್ನು ಸೋಲಿಸಿ ತಮ್ಮ ಅಧೀನದಲ್ಲಿರಿಸಿಕೊಂಡು ನಂತರ ತಮ್ಮ ಕಾರ್ಯವನ್ನು ಸಾಧಿಸಬಹುದು.
ರಾಜಗುರುಗಳೇ, ಏನು ಮಾತನಾಡುತ್ತೀರಿ ನೀವು? ಅಹಿಂಸೆ ಪರಮಂತರು ಜಗತ್ತಿಗೆ ಸಾರಿದ ಮಾನಿಯನ ಮಗನಾಗಿ ಪರಮ ಅಹಿಂಸಾತ್ಮಕರವಾದ ಯುದ್ಧವನ್ನು ಕೈಗೊಳ್ಳುವುದೇ ಸಾಧ್ಯವಿಲ್ಲ, ಎಂದೆಂದಿಗೂ ಸಾಧ್ಯವಿಲ್ಲ.
ಅಪಾರ್ಥ ಮಾಡಿಕೊಳ್ಳದಿರಿ ಪ್ರಭು, ನಾನು ಹೇಳ್ತಿರುವುದು ತಮ್ಮದೇ ಧರ್ಮೋದ್ಧಾರಕ್ಕಾಗಿ.
ಯಾವುದೇ ಧರ್ಮವಿರಲಿ, ಸಾಮರಸ್ಯದಿಂದ, ಶಾಂತಿಯಿಂದ, ಸಹಬಾಳ್ವೆಯಿಂದ.
ಬೇಕೆಂಬುದೇ ನಮ್ಮ ಆಶಯ. ಮತ್ತೆಂದು ಇಂಥ ಆಲೋಚನೆಯನ್ನು ನಮ್ಮ ಮುಂದಿಡದಿರಿ.
ಹೇ ರಾಜನ್, ಯುಗ ಯುಗಗಳಿಂದಲೂ ನಡೆದು ಬಂದಿರುವ ಪರಿಯನ್ನೇ ನಾನು ನಿಮಗೆ ಹೇಳಿದ್ದು. ಆ ರಾಮಾಯಣದ ರಾಮನ ಅಶ್ವಮೇಧ, ಮಹಾಭಾರತದ ಧರ್ಮರಾಯನ ರಾಜಸೂಯ, ಇವೆಲ್ಲವೂ ಧರ್ಮ ಸಂಸ್ಥಾಪನೆಕ್ಕಾಗಿಯೇ ನಡೆದಿದ್ದು. ಆ ಮಹಾವಿಷ್ಣುವಿನ ಅಪರಾವತಾರ ತಾವಾಗಬೇಕೆಂಬುದೇ ನನ್ನ ಬಯಕೆ.
ನೀವೆಷ್ಟೇ ಹೇಳಿದ್ರು ನನ್ನ ಮನಸ್ಸು ಒಪ್ಪುತ್ತಿಲ್ಲ.
ಮಹಾಪ್ರಭು, ಮಹಾಪ್ರಭು,
ಏಕೆ, ಏನಾಯಿತು?
ತಮ್ಮಯ ಆಯುಧಾಕಾರದಲ್ಲಿ ವಿಶೇಷವಾದ ಚಕ್ರವೊಂದು ಕಾಣಿಸಿಕೊಂಡಿದೆ.
ಏನು, ಚಕ್ರವೇ?
ಹೌದು ಮಹಾಪ್ರಭು, ಚಕ್ರ.
ಸರಿ, ಅದನ್ನಿಲ್ಲಿಗೆ ತನ್ನಿ. ಮಂತ್ರಿಗಳೇ, ಆ ಚಕ್ರ ಅದೇ ನಮ್ಮಯ ಆಯುಧಾಗಾರದಲ್ಲಿ ಪ್ರತ್ಯಕ್ಷವಾಗಿರಬಹುದು.
ಮಹಾಪ್ರಭು, ಅದೇ ನನಗೂ ಅಚ್ಚರಿಸುತ್ತಿದೆ.
ಅಚ್ಚರಿ ಪಡುವುದೆಂಥದ್ದು ನನಗೇನು ಅನಿಸುತ್ತಿಲ್ಲ.
ಅಂದರೆ ನಿಮ್ಮ ಮಾತಿನರ್ಥ?
ಸ್ವಲ್ಪ ತಾಳಿ ಪ್ರಭು, ನಿಮಗೆ ತಿಳಿಯುತ್ತದೆ.
ಹ, ಏನಿದು ವಿಚಿತ್ರ, ಅದೆಷ್ಟು ಆಕರ್ಷಣೀಯವಾಗಿದೆ. ಎಲ್ಲಿಂದ ಬಂತು ನಮ್ಮಯ ಆಯುಧಾಗಾರಕ್ಕೆ ಸೇರಿತು? ಏನಿರಬಹುದು ಇದರ ಆಂತರ್ಯ?
ಇದರ ಆಂತರ್ಯದ ಕುರಿತು ಯೋಚಿಸುತ್ತಿರುವಿರೇ ಪ್ರಭು?
ಹೌದು, ಏನಿರಬಹುದು?
ಮಹಾಪ್ರಭು, ಈ ಚಕ್ರವನ್ನು ಕಂಡರೆ ಪರಮಾತ್ಮನೇ ಧರ್ಮೋದ್ಧಾರಕ್ಕಾಗಿ ನಿಮ್ಮಲ್ಲಿಗೆ ಕಳುಹಿಸಿದ್ದಾನೆ.
ಅಂದರೆ ನಿಮ್ಮ ಮಾತಿನರ್ಥ?
ಮಹಾಪ್ರಭು, ಧರ್ಮೋದ್ಧಾರಕ್ಕಾಗಿ ಪರಮಾತ್ಮನು ಆ ಚಕ್ರವನ್ನು ಉಪಯೋಗಿಸಿದಂತೆ ತಾವೂ ಕೂಡ ಈ ಚಕ್ರದ ಸಹಾಯದಿಂದ ಚಕ್ರವರ್ತಿಗಳಾಗಬೇಕೆಂದು.
ಅಂದರೆ ನಿಮ್ಮ ಮಾತಿನ ಅರ್ಥ ಪ್ರಭುಗಳು ಯುದ್ಧವನ್ನು ಕೈಗೊಳ್ಳಬೇಕೆಂಬುದೇ?
ಮತ್ತಿನ್ನೇನೆಂದು ತಿಳಿದಿರಿ? ನೀವಿನ್ನೇನನ್ನುವಿರಿ ಮಹಾಪ್ರಭು?
ಏನು ಹೇಳಲಾಗದ ಉಭಯ ಸಂಕಟಕ್ಕೆ ಸಿಲುಕಿರುವೆ. ಯಾವುದೇ ನಿರ್ಧಾರವೇ ತಳಲಾಡುತ್ತಿರುವೆ. ತಂದೆಯವರ ಹಿಂಸಾ ಮಾರ್ಗವನ್ನು ಮೀರಿ ಹಿಂಸಾ ಮಾರ್ಗವನ್ನು ಸುಂಟೇನು?
ಹೇ ರಾಜನ್, ನೀನು ಕೇವಲ ರಾಜನಾಗಿಯೇ ಇರಲು ಬಯಸುವೆಯಾ? ಅಖಂಡ ಭೂ ರಾಜನಾಗಿಯೇ ಇರಲು ಬಯಸುವೆಯಾ? ಹೇಳು.
ಬೇಡ ಬೇಡ, ದೂರ ಸರೆ, ದೂರ ಸರೆ.
ಒಮ್ಮೆ ಸನಿಹಕ್ಕೆ ಬಂದ ಮೇಲೆ ದೂರ ಸರಿಯುವ ಮಾತೇ ಇಲ್ಲ. ಹೇ ರಾಜನ್, ನೀನು ಕೇವಲ ರಾಜನಾಗಿ ಇರಲು ಬಯಸುವೆಯಾ? ಅಖಂಡ ಭೂಮಂಡಲದೊಡೆಯನಾಗಿ, ಸಾಮ್ರಾಟನಾಗಿ, ಚಕ್ರವರ್ತಿಯಾಗಿ ಮೆರೆಯಬೇಕೆಂಬ ಆಸೆ ಇಲ್ಲವೇ ನಿನಗೆ?
ಸಾಮ್ರಾಟ, ಚಕ್ರವರ್ತಿ, ಅಖಂಡ ಭೂಮಂಡಲದೊಡೆಯ.
ಹೌದು ರಾಜನ್, ನನ್ನ ಸೇವೆಯನ್ನು ಉಪಯೋಗಿಸಿಕೊ.
ನಿನ್ನಗೆ ಎದುರಾಗಿ ನಿಂತವರನ್ನೆಲ್ಲ ರಣರಂಗದಲ್ಲಿ ಮಣ್ಣು ಮುಕ್ಕಿಸಿ ಶರಣಾಗುವಂತೆ ಮಾಡುವೆ. ನಿನ್ನೀ ಪಾದದಡಿಗಡಿಗೂ ಸೇವೆ ಸಲ್ಲಿಸುವಂತೆ ಮಾಡುವೆ.
ಹೌದೇ? ಇದು ನಿಜವೇ? ಕನಸಲ್ಲ ತಾನೇ?
ಖಂಡಿತವಾಗಿಯೂ ಕನಸಲ್ಲ ಮಹಾಪ್ರಭು.
ಹೇ ರಾಜನ್, ಇನ್ನು ಮುಂದೆ ನೀನೇ ಸರ್ವಶ್ರೇಷ್ಠ ಎಂದು ಅನ್ನಿಸಿಕೊಳ್ಳುತ್ತೀಯ. ನಿನ್ನ ಧರ್ಮವೇ ಸರ್ವಶ್ರೇಷ್ಠ ಧರ್ಮ ಎಂದೆನಿಸಿಕೊಳ್ಳುತ್ತದೆ. ನಿನ್ನ ದಾರಿಯೇ ಸರ್ವಶ್ರೇಷ್ಠ ದಾರಿ ಎಂದೆನಿಸಿಕೊಳ್ಳುತ್ತದೆ.
ಹೌದು ಮಹಾಪ್ರಭು, ಇದಕ್ಕಿಂತಲೂ ಸುಯೋಗ ಉಂಟೇನು?
ಹೇ ರಾಜನ್, ನನ್ನ ಸೇವೆಯನ್ನು ಉಪಯೋಗಿಸಿಕೋ. ನನ್ನನ್ನು ನಿನ್ನೊಳಗೆ ಐಕ್ಯ ಮಾಡಿಕೋ. ನಂತರ ನೀನೇ ನನ್ನೊಳಗೆ ಐಕ್ಯವಾಗುವಂತೆ.
ಹೌದು, ನಾನೇ ಸಾಮ್ರಾಟನಾಗಬೇಕು, ನಾನೇ ಚಕ್ರವರ್ತಿಯಾಗಬೇಕು, ನಾನೇ ಈ ಅಖಂಡ ಭೂಮಂಡಲದೊಡೆಯನಾಗಬೇಕು. ನಾನೇ ಸಾಮ್ರಾಟ, ನಾನೇ ಚಕ್ರವರ್ತಿ, ನಾನೇ ಅಖಂಡ ಭೂಮಂಡಲದೊಡೆಯ. ಮೊಡಗಲಿ ರಣಬೇರಿ, ನಡೆಯಲಿ ಸಮರ.